ತಲುಪಬೇಕಾ ಬೇಡವಾ? ಅಪ್ಪ ಹೇಳೋ ನೀನು. ಮೀಸಲಾತಿ ಕೊನೆ ಸಾಲಲ್ಲಿರುವ ಬಡವ್ರಿಗೆ ಹೋಗ್ಬೇಕಾ ಬೇಡ?
ಹೋಗ್ಬೇಕು.
ಇವಾಗ ಬಡವರು ಎಷ್ಟು ದಿವಸ ಅಂತ ಹಿಂಗೆ ಉಪವಾಸ ಇರೋದು? ಯಾರು ಉಪವಾಸ ಇಲ್ಲ, ಏನೋ ಕಷ್ಟಪಟ್ಕೊಂಡು ಅವತ್ತಿನ ಕೂಲಿನಾಲಿ ಮಾಡ್ಕೊಂಡು ಅರೆ ಹೊಟ್ಟೆ ತಿನ್ಕೊಂಡು ಅದು ಬದುಕ್ತಾವ್ರೆ. ನಾನು ನಮ್ಮಮ್ಮ ಒಂದೊಂದ್ಸಾರಿ ಮನೇಲಿ ಊಟ ಇಲ್ಲ ಅಂದಾಗ ಹೊಲಕ್ಕೆ ಹೋಗಿ ಅನೆ ಸೊಪ್ಪು ಕಿತ್ಕೊಂಡ್ಬಂದು ಬೇಯಿಸ್ಬಿಟ್ಟು ಇಷ್ಟು ಕೊಟ್ಬಿಟ್ಟಪ್ಪ, ಇವತ್ತು ತಿಂದು ಉಪವಾಸ ಮಲ್ಕೊಳ್ರಪ್ಪ ಅಂತ ಹೇಳೋರು. ಮನೇಲಿ ಮಲ್ಕೊಳ್ಳೋಕೆ ಜಾಗ ಇಲ್ಲ ಅಂದಾಗ ಗೋಣಿ ಚೀಲ ಕೊಡೋರು. ಗೋಣಿ ಚೀಲದ ಒಳಗಡೆ ಇಡೀ ದೇಹ ತುರುಕಿ ಪಕ್ಕದ ಮನೆ ಸಾಬು ಸಾಹೇಬ್ ಅಂತ ಒಬ್ಬಿದ್ದ, ಅವ್ರ ಮನೆ ವಟಾರ ಇತ್ತು, ವಟಾರದಲ್ಲಿ ಹೋಗಿ ಮಲಗ್ತಾ ಇದ್ದೆ. ಬರ್ತಾನೆ ಇತ್ತು ನಮಗೂ. ಇವತ್ತು ನಾನಾ ಸ್ಥಿತಿಯಲ್ಲಿ ಇಲ್ದಿರ್ಬೋದು, ನಾನು ಸ್ವಲ್ಪ ಸುಧಾರಣೆ ಆಗಿದ್ದೀನಿ. ಹೆಂಗೆ? ನಾನು ಕುಡಿಯಲ್ಲ, ತಪ್ಪು ಮಾಡಲ್ಲ, ಲೈಫ್ ಬ್ಯಾಂಡ್ಗೆ ಹೋಗಲ್ಲ, ಇಸ್ಪೀಟ್ ಆಡಲ್ಲ, ಜೂಜಾಡಲ್ಲ. ನಾನು ಬಚಾವಾಗಿದ್ದೀನಪ್ಪ. 10 ರೂಪಾಯಿ ಬಂದರೆ 10 ರೂಪಾಯಿನೂ ಮನೇಲಿ ಇಡ್ತೀನಿ, 5 ರೂಪಾಯಿ ಸಂಘಟನೆ ಖರ್ಚು ಮಾಡ್ತೀನಿ, 5 ರೂಪಾಯಿ ಓಡಾಡ್ತೀನಿ. ನಾನು ರೋಲ್ ಕಾಲು ಮಾಡಲ್ಲ. ನಾನು ಹಂಗಾಗಿ ನಾನು ಒಬ್ಬರು ಸುಧಾರಣೆ ಆದರೆ ಸಾಕಾ? ನಮ್ಮ ಸಮಾಜನೂ ಸುಧಾರಣೆ ಆಗ್ಬೇಕಲ್ಲ, ಬಡವರ ಮೇಲೆ ಬರಬೇಕಲ್ಲ, ಬಡವ್ರ ಮೇಲೆ ಬರ್ಬೇಕಾದ್ರೆ ಅವ್ರಿಗೆ ದಾರಿ ತೋರಿಸ್ಬೇಕಲ್ಲ. ಸರ್ಕಾರದ ಯೋಜನೆಗಳ ನೇರವಾಗಿ ಬಡವ್ರ ಬಾಗಿಲಿಗೆ ಹೋಗ್ಬೇಕೋ ಬೇಡ?
ಹೋಗ್ಬೇಕು.
ಹೋಗ್ಬೇಕು ಅನ್ನೋ ಹೋರಾಟ All India Dalit Action Committee ಮಾಡ್ತಾ ಇರ್ತಕ್ಕಂಥ ಕೆಲಸ. ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ. ನಾನು BJPಯಲ್ಲಿದ್ದರು, ನೀವು ಕಾಂಗ್ರೆಸ್ಸಲ್ಲಿದ್ದರು, ನೀವು JDSಲ್ಲಿದ್ದರು, ಇನ್ನೊಂದು ಪಾರ್ಟಿಲಿದ್ರು ನಾನು ಕೇಳಲ್ಲ. ಯಾರು ನೀವು ಯಾವ ಪಾರ್ಟಿಯಲ್ಲಿದ್ದೀರಾ, ಯಾವ ಪಾರ್ಟಿ ಓಟ್ ಹಾಕಿದ್ರು ಅಂತಲೂ ಕೇಳಲ್ಲ. ಆದರೆ BJPಯಲ್ಲಿ ಇರಬೇಕು ಅಂತ ಇರಬಾರ್ದು ಅನ್ನೋದನ್ನು ನೀವು ಪ್ರಶ್ನೆ ಮಾಡೋಂಗಿಲ್ಲ. ನೀವು ಯಾಕೆ ಕಾಂಗ್ರೆಸ್ಸಾಗಿದ್ದೀರಾ, ನೀವು ಯಾಕೆ JDS ಇದ್ದೀರಾ ಅಂತ ನಾನು ಕೇಳಲ್ಲ. ಒಟ್ಟಾರೆ ವಿಷಯ ಏನು, ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸೌಲಭ್ಯಗಳು, ಮೀಸಲಾತಿಗಳನ್ನ ಕೊನೆಯ ಸಾಲಲ್ಲಿ ಇರ್ತಕ್ಕಂಥ ಕಟ್ಟ ಕಡೆಯ ಸಮಾಜಕ್ಕೆ ತಲುಪಿಸೋವರೆಗೂ ನಾವು ಜನರನ್ನ ಜಾಗೃತಿ ಮಾಡೋದಷ್ಟೇ. ಅದು ಬಿಟ್ಟರೆ ಯಾರ ಮನೆಗೆ ಹೋಗಿ ಯಾರ ಹತ್ರ ದುಡ್ಡಿದೆ ಅಂತ ಹೋಗಿ ಜೋಬ್ ಕೈ ಕಿತ್ಕೊಂಬರೋದು ಅಲ್ಲ, ಯಾರಿಗೂ ಮೋಸ ಮಾಡಬೇಕಾದಿಲ್ಲ, ಯಾರಿಗೂ ಹೊಡಿಬೇಕಾಗಿಲ್ಲ, ಯಾರಿಗೂ ವಿರುದ್ಧ ಮಾಡಬೇಕಾಗಿಲ್ಲ. ಒಟ್ಟಾರೆ ದೇಶದ ಒಂದು ಸಂಪತ್ತಿನ ಭಾಗ ಕೊನೇ ಸಾಲಲ್ಲಿ ಕೂತಾನಲ್ಲಿ ನೋಡಲ್ಲಿ ಏನೋ ಮಾಡ್ಕೊಂಡು ಕೂತಾನೆ, ಏನೋ ನಾವು ಮಾತಾಡ್ತಾ ಇದ್ರೆ ಅದೇನೋ ಯೋಚನೆ ಮಾಡ್ಕೊಂಡು ಕೂತಾನೆ. ನಮ್ಮ ಮಾತುಗಳಿಗೆ ಬೆಲೆನೂ ಇಲ್ಲ, ಕಥೆನೂ ಇಲ್ಲ. ಆತನ ಜೀವನ ಅಯ್ಯೋ ನನಗೆ ಎಲ್ಲ ಭಾಷಣ ಕೇಳಿ ಕೇಳಿ ಸಾಕಾಗಿದೆ. ಒಂದು ಮೀಟಿಂಗ್ ಹೋಗ್ಬೇಕಾದ್ರೆ ಎಷ್ಟು ಕೊಡ್ತಾರೆ? 500 ಕೊಡ್ತಾರ, 300 ಕೊಡ್ತಾರ? ಅಷ್ಟು ಕೊಟ್ಟರೆ ನಾನು ಹೋಗ್ತಿರ್ಲಿಲ್ಲ, ನಾನು ಹೋಗಲ್ಲ. ಇದೇನೋ ಕರೆದ್ಬಿಟ್ಟ ನಾನು ಬಂದಿದ್ದೀನಿ ಅಂತ ಅಲ್ಲಿ ಕೂತವನು ಯೋಚನೆನೇ ಮಾಡ್ತಾ ಇಲ್ಲ ನಾವೇನು ಮಾತಾಡ್ತಾ ಇದೀವಿ ಅಂತ. ಕನಿಷ್ಠ ಮಾತಾದ್ರೂ ಕೇಳಿಸ್ಕೊಂತ ಅನ್ಕೊಂಡಿದ್ಯಾ, ಹೋಗಲ್ಲ ತಲೆಗೆ. ಅದು ಯಾಕೆ ತಲೆಗೆ ಹೋಗಲ್ಲ ಅಂತಂದ್ರೆ ಬೇಕಾಗಿಲ್ಲ ನನಗೆ. ಅಯ್ಯೋ ನಾನು ದೇವ್ರು ಹುಡ್ಸಿರೋದು ಹಿಂಗೆ, ನಮ್ಮನ್ನ ನಾವು ಹಿಂಗೆ ಇರ್ಬೇಕೇನೋ, ಹಿಂಗೆ ಇದ್ಬಿಡೋಣ ಅಂತ. ದೇವ್ರು ಹುಡ್ಸಿದಲ್ಲ, ಆ ಬಾಬಾ ಸಾಹೇಬರು ನಮಗೇನಾದ್ರೂ ಕೊಡದೆ ಹೋಗಿದ್ರೆ ನಾವಿಲ್ಲಿ ಐಬಿನಲ್ಲಿ ಕೂತ್ಕೊಂಡು ಮಾತಾಡೋಕ್ಕೂ ಆಗ್ತಾ ಇಲ್ಲ, ನೀವು ಯಾರು ಸೇರೋಕ್ಕಾಗ್ತಾ ಇಲ್ಲ. ಅವ್ರು ಕೊಟ್ಟಂತ ಒಂದು ಶಕ್ತಿ ನಮಗೆ ಇವತ್ತು ನಾವೆಲ್ಲ ಸೇರಿದ್ದೀವಿ. ಇವತ್ತು ಹಾಗಾಗಿ ನಾವು ಇಡೀ ಭಾರತ ದೇಶದಲ್ಲಿ ಇವತ್ತು ಒಂದು ಹೊಸ ನೋಡಲ್ಲಿ ನನ್ನ ಎದುರಿಗೆ ಕ್ರಾಂತಿ ನ್ಯೂಸ್ ಅಂತ ಒಂದಿದೆ. ಕ್ರಾಂತಿ ಆಗ್ಲೇಬೇಕಲ್ಲ, ಸಮಾಜದ ಬದಲಾವಣೆ ಆಗ್ಲೇಬೇಕಲ್ಲ. ಕ್ರಾಂತಿ ಆಗ್ಬೇಕು ಅಂತಂದಾಗ ನಾವೇನು ಕತ್ತಿ ಚಾಕು ಹಿಡ್ಕೊಂಡು ನಕ್ಸಲೇಟ್ಸ್ ಆಗ್ಬೇಕಾಗಿಲ್ಲ, ಭಯೋತ್ಪಾದಕ ಆಗ್ಬೇಕಾಗಿಲ್ಲ. ಜನ ಸಮಾಜಕ್ಕೆ ಒಂದು ಮಾರ್ಗದರ್ಶನ ಕೊಡುವಂಥ ಒಂದು ಕೆಲಸನ ಆಗ್ಬೇಕಲ್ಲ. ಆ ಕ್ರಾಂತಿ ಕೆಲಸ ಮಾಡ್ಬೇಕಾದ್ರೆ ನಾವೇನ್ ಮಾಡ್ಬೇಕು? ನಾವೆಲ್ಲರೂ ಯಾವುದೇ ಒಂದು ಪದವಿ ಇಂಪಾರ್ಟೆಂಟ್ ಅಲ್ಲ. ಅಧಿಕಾರ ಬಂತು, ಇವಾಗ ರಾಷ್ಟ್ರೀಯ ರಾಜ್ಯ ಉಪಾಧ್ಯಕ್ಷರಿದ್ದಾರೆ, ರಾಜ್ಯಾಧ್ಯಕ್ಷರಿದ್ದಾರೆ. ನಾನು ರಾಷ್ಟ್ರೀಯ ಅಧ್ಯಕ್ಷ, ನನಗೆ ಆ ಪದವಿನೇ ಬೇಡ, ಯಾರಾದ್ರೂ ತಗೊಳ್ಳಿ. ಆದರೆ ಕೆಲಸ ಮಾಡ್ಬೇಕು, ಇಡೀ ದೇಶದಲ್ಲಿ ಹೋಗ್ಬೇಕು, ನಾರ್ತ್ ಇಂಡಿಯಾಗೆ ಹೋಗ್ಬೇಕು. ಭಯ ಆಪ್ ಹಮಾರ ಭಗವಾನ್ ಹೈ, ಆಪ್ಕೆ ಲಿಯೇ ಹಮ್ ಜಾನ್ ದೇಂಗೆ ಅಂತಾರಲ್ಲ, ಆ ಥರದ ಮಾತುಗಳನ್ನ ಅವ್ರಿಗೆ ಹೇಳ್ಬೇಕು. ದೇಶ ಮೇ ಗರೀಬೋಂ ಕಾ ಹಾಲತ್ ಕ್ಯಾ ಹೋ ರಹಾ ಹೈ, ಉನ್ಕಾ ಹಾಲತ್ ಸುಧಾರಣೆ ಕರ್ನಾ ಕ್ಯಾ ಕರ್ನಾ ಹೈ, ಇದು ಹಿಂದಿಯಲ್ಲಿ ಭಾಷಣ ಮಾಡಬೇಕು. ನಮ್ಮಲ್ಲಿ ಯಾರನ್ನ ಮಾತಾಡಂಗಿದ್ರೆ ರಾಷ್ಟ್ರೀಯ ಅಧ್ಯಕ್ಷ ಇವತ್ತೇ ಬಿಟ್ಕೊಟ್ಬಿಡ್ತೀವಿ. ನೀವು ಯಾರು ಮಾತಾಡಲ್ಲ, ನಿಮ್ಗೆ ಮಾತಾಡೋಕೆ ಕಷ್ಟ ಅಂತ ಬೇಡ, ನಾನೇ ಇರ್ತೀನಿ 2 ದಿವಸ, ಎಲ್ಲರೂ ಸರಿ ಮಾಡೋವರೆಗೂ ಇರ್ತೀನಿ. ಆಮೇಲೆ ನಾನೇ ರಾಜೀನಾಮೆ ಕೊಟ್ಬಿಡ್ತೀನಿ, ಆಚೆ ಬರ್ತೀನಿ. ಬಟ್ ಅಲ್ಲಿವರೆಗೂ ನಾವು ಸಮಾಜನ ಸುಧಾರಣೆ ಆಗಲೇಬೇಕು. ಆ ಸುಧಾರಣೆ ಆಗಬೇಕಾದ್ರೆ ಸಮಾಜಕ್ಕೆ ಏನಾದರೂ ನಾವು ದಾರಿ ತೋರಿಸ್ಬೇಕು. ನಾನು ಇಷ್ಟೊತ್ತು ಮಾತಾಡಿದ ಕೆಲವು ಹೆಸರು ಬಳಸಿರೋದು ಬಿಡಬೇಡ. ಈಗ KH Muniyappa ಒಂದು ಕಾಲದಲ್ಲಿ ನನ್ನ ಹೆಂಡತಿ ಅನಾಥೆ ಅಂತ ಗ್ಯಾಸ್ ಏಜೆನ್ಸಿ ತೊಗೊಂಡು, ಅನಾಥರ ಕೊಡೋದಿಲ್ಲ, ಅವ್ನು ಅಡ್ವೊಕೇಟು, ಅನಾಥ ಅಲ್ಲ, ಗ್ಯಾಸ್ ಏಜೆನ್ಸಿ ತೊಗೊಂಡಿರೋದು ಅನಾಥರ ಕೊಡೋದಲ್ಲಿ. ಇವತ್ತು ಅನಾಥರಾಗಿದ್ದಾನ, 7 ಸಾರಿ ಗೆದ್ದ, ಸೋತ, MLA ಆದ, ಮಂತ್ರಿ ಆದ. ಮಗಳೆಲ್ಲೋ ಇದ್ದವಳು ಕರ್ಕೊಂಬಂದ, KGF ಬಿಟ್ಟ, ಅಲ್ಲಿ MLA ಮಾಡಿದ. ಇನ್ನೊಬ್ಬ ಮಗಳಿಗೆ ಇಲ್ಲೊಬ್ಬ ಇಲ್ಲಿ ರೆಡಿ ಮಾಡಿದ್ದ ನಂದಿನಿ ಅನ್ನೋ ಹುಡುಗಿನ, ಅವಳು ಟಿಕೆಟ್ ಕೊಟ್ಟಿದ್ರೆ ಅವಳು ಇಲ್ಲೊಬ್ಬ MLA, ಅಲ್ಲೊಬ್ಬ MLA, ಅವಳು ಇನ್ನೊಬ್ಬ MP, ಸೋತ್ ಮೇಲೆ ಇನ್ನೊಂದು ಕಡೆ MLA. ಏನು ಮೀಸಲಾತಿ ಅನ್ನೋದು ಒಂದು ಕುಟುಂಬಕ್ಕೆ ಹೋಗ್ಬೇಕೇನೋ? ಎಲ್ಲರೂ ಹಂಚಿಕೆ ಆಗೋದು ಬೇಡ. ಇವತ್ತು ನಮ್ಮ ಚೇತನ್ ಬಾಬು ಯಾಕೆ MLA ಆಗಬಾರ್ದು, ಯಾಕೆ MP ಆಗಬಾರ್ದು? ಆಯಪ್ಪ ಬಿಡಲ್ಲ, ಅದರಿಂದ ನನ್ನ ಸಂಬಂಧ ಅಲ್ಲ ಅದು ಅಂತ ಸುಮ್ಮನೆ ಕೂತಿದ್ದಾರೆ. ಎಲ್ರಿಗೂ ಅವಕಾಶ ಬರಬೇಕಲ್ಲ. ಇಲ್ಲಿ ನಾನು ಒಬ್ಬನ ಚೇರ್ ದೊಡ್ಡದಿರ್ತದೆ. ಈಗ ನಾನು ಈ ಚೇರ್ ಕೂತಿದ್ಮೇಲೆ ಎಲ್ಲರೂ ಇಲ್ಲಿ ಚೇರ್ ಅಂತ ಕೂತ್ಕೊಳ್ಳೋಕೆ ಹೇಳೋಕ್ಕಾಗಲ್ಲ. ನಾನು ಸ್ವಲ್ಪ ಅನುಭವಿಸಿದ್ಮೇಲೆ ನಾನೇನು ಮಾಡ್ಬೇಕು, ಈ ಚೇರ್ನ ನಿಮ್ಮನ್ನ ಯಾರು ನಾನೊಬ್ಬರು ಕರ್ಕೊಡ್ಬೇಕು. ನೋಡ ಲಾಸ್ಟಲ್ಲಿ ಇನ್ನೊಂದು ತಲೆ ಎತ್ತಿಲ್ಲ, ಅವ್ನು ಎತ್ತಲ್ಲ, ಅವನು ಈ ಕಡೆ ಬಾರ ಹೋಗ್ಲಿ. ಅಯ್ಯೋ ಪಾಪ ನಿನ್ ಮೇಲೆ ಕಣ್ಣು ನನ್ಗೆ, ಸ್ವಲ್ಪ ಮುಂದಕ್ಕೆ ಬಾರ, ಕೇಳಿಸ್ಕೊಳ್ಳೋ ಒಂದು ಭಾಷಣ ಮಾಡೋರು ಒಂದು ಸ್ವಲ್ಪ ಇರೋ ಏನಿಲ್ವಾ, ಎಲ್ಲ ಜಾಗ ಮಾಡ್ಕೊಡಿ. ದೇಶದಲ್ಲಿ ನಾವು ಸಮಾನವಾಗಿ ಹಂಚಿಕೆ ಮಾಡ್ಬೇಕು ನೋಡು. ಜಾಗ ಇಲ್ಲಾಂದ್ರೂ ಜಾಗ ಮುಂದೆ ಇರೋನ್ ಕರೆದು ಮುಂದೆ ಕೂರಿಸ್ಬೇಕು ಅನ್ನೋದು ನಮ್ಮ ಆಸೆ. ನಮ್ಗೆ ಇದ್ರಲ್ಲಿ ಏನ್ ಉದ್ದೇಶ ಅಂದ್ರೆ ನಾವು ಅವಮಾನ ಮಾಡಕ್ಕಲ್ಲ. ಯಾರು ಕೊನೆಯಲ್ಲಿದ್ದಾರೋ ಅವರು ಫ್ರಂಟಿಗೆ ತರಿಸ್ಬೇಕು, ಅವ್ರಿಗೂ ಸಮಾಜದ ಮುಖ್ಯವಾಗಿ ತರಿಸ್ಬೇಕು. ಜಾಗ ಇಲ್ದಾಗ ಅಡ್ಜಸ್ಟ್ ಮಾಡ್ಕೋಬೇಕು. ಈಗ ಹಂಗಾಗಿ ನಾವು ಈ ವ್ಯವಸ್ಥೆನ ಸರಿ ಮಾಡ್ಬೇಕು ಅನ್ನೋ ದಿಕ್ಕಿನಲ್ಲಿ ಓಡಾಡ್ತಾ ಇದ್ವಿ. MULBAGAL ತಾಲೂಕಲ್ಲಿ ಅಖಿಲ ಭಾರತ ದಲಿತ ಪ್ರಚಾರ ಸಮಿತಿ ಬಹಳ ವರ್ಷಗಳಿಂದ ನನಗೆ ಕರೀತಾನೆ ಇದ್ರಿ ನೀವು, ನಾನು ಬರೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ, ಇವತ್ತು ಬಂದಿದ್ದೀನಿ. ನಿಮ್ಮೆಲ್ರಿಗೂ ಒಳ್ಳೇದಾಗಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶೀರ್ವಾದ ನಿಮ್ಮೆಲ್ರಿಗೂ ಇರಲಿ. ಒಳ್ಳೆ ಕೆಲಸ ಮಾಡೋಣ. ಯಾವತ್ತೂ ನಾವು ಇನ್ನೊಬ್ರು ರೋಲ್ ಕಾಲ್ ಮಾಡ್ಕೊಂಡು ಯಾರಿಗೋ ಹೊಟ್ಟೆ ಹೊಡೆದು ಬದುಕೋ ಕೆಲಸ ನಾವು ಮಾಡೋದು ಬೇಡ. ಎಲ್ಲಿ ಅನ್ಯಾಯ ಆಗ್ತದೆ ನಾವೆಲ್ಲ ಒಂದು ಕಡೆ ಸೇರೋಣ. ಒಂದು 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 ಪರಕೆ ಕಡ್ಡಿ ನೋಡಿದ್ರೆ ನೀವೆಲ್ಲನೂ, ಪರಕೆ ಗುಡಿಸೋ ಪರಕೆ, ಅದಕ್ಕೆ ನೂರಾರು ಕಡ್ಡಿಗಳ ಮಧ್ಯೆ ಸೇರಿ ಅದು ಕಟ್ಟಿದ್ರೆ ಮಾತ್ರ ಪರಕೆ ಆಗೋದು. ಅದನ್ನು ಮುರಿ ಯಾರಾದರೂ ಸಾಧ್ಯನೇ ಇಲ್ಲ. ಒಂದು ಕಡ್ಡಿ ತೊಗೊಂಡು ಮುರಿ ಪಟ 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 ಅಂತ ಮುರಿದಾಕ್ಬಿಡ್ಬೋದೆಲ್ಲ. ಆದರೆ ನಾವೆಲ್ಲ ಒಗ್ಗಟ್ಟಾಗಿದ್ರೆ ಮಾತ್ರ ಇಂಥ ವಿಷಯಗಳಲ್ಲಿ ನ್ಯಾಯ ಕೊಡ್ಸೋಕ್ಕೆ ಸಾಧ್ಯ. ಬರೀ ಈ ಮುಳಬಾಗಿಲಿನ ಒಂದರಿಂದನೇ ದೇಶಕ್ಕೆಲ್ಲ ನ್ಯಾಯ ಕೊಡ್ಸೋಕ್ಕಾಗುತ್ತಾ ಅಂತ ನೀವು ಅನ್ಕೋಬೋದು. ಆ ಸಾಧ್ಯ ಇದೆ. ಇವತ್ತು ಇಲ್ಲಿ ಕೂಗು ಕಾಶ್ಮೀರ್ಗೆ ಹೋಗುತ್ತೆ, ಕಾಶ್ಮೀರ ಕೂಗು ಕನ್ಯಾಕುಮಾರಿಗೆ ಹೋಗುತ್ತೆ. ಇಡೀ ದೇಶದಲ್ಲಿ ಇವತ್ತು ಕೂಗು ನಡೀತಾ ಇದೆ. ಇವತ್ತು ಭಾರತ ಬಂದ್ ಕರೆ ಕೊಟ್ಟಿರೋದು ಸುಪ್ರೀಂ ಕೋರ್ಟ್ ಆದೇಶ, ನಮ್ಮ ಆದೇಶದ ಪರವಾಗಿ. ಇವತ್ತು ಮೀಸಲಾತಿಯನ್ನು ಎಲ್ಲ ಕೊನೆ ಸಾಲಲ್ಲಿ ತಲುಪಬೇಕು. ಇವತ್ತು IAS, IPS, IRS, IFSಗಳು ಇವತ್ತು ನಿಮ್ಮ ಕಮ್ಯುನಿಟಿ ಬಂದಿದೆ. ನಮ್ಮ ಇವನ್ನೇ ತಗೊಳ್ರಿ, ಯಾರು MP? Mallesh Babu. Mallesh Babu ಅವರ ಅಪ್ಪ ಏನಾಗಿದ್ದ? IAS. ಅವರ ಅಮ್ಮ ಏನಾಗಿದ್ದು? ಜಿಲ್ಲಾ ಪಂಚಾಯತ್ ಅಧ್ಯಕ್ಷ. ಈಗ ಅವನು MLA, MP, MLA ನಿಂತಿದ್ದ, ಈಗ MP ಆದ. ಎಲ್ಲ ಸಕಲ ಸಂಪತ್ತು ಒಂದೇ ಕುಟುಂಬಕ್ಕೆ ಹೋಗ್ಬೇಕೇನು? ನನ್ನ ಆತನ ಟೀಕೆ ಮಾಡ್ತಾ ಇಲ್ಲ. ಅವಕಾಶ ಎಲ್ರಿಗೂ ಹಂಚಿಕೆ ಆಗ್ಬೇಕಲ್ಲ. KH ಮುನಿಯಪ್ಪನ ಹಿಂಗೆ 7 ಸಾರಿ MP ಆಗಿ MLA ಆಗಿ ಮಂತ್ರಿ ಆಗಿ ಕೂತವನು, ಹಂಗೆ ಎಲ್ರಿಗೂ ಆಸೆ ಇರಲ್ಲ. ಅದು ಸಿಲ್ಗಡ್ ತಾಲೂಕು, ದೇವರಹಳ್ಳಿ ತಾಲೂಕಲ್ಲಿ ಇನ್ನೊಬ್ಬ ಶುಡುಕಾಶ್ MLA ಇವತ್ತು ಕಾಂಗ್ರೆಸ್ಸಲ್ಲಿ, ಅವನು ತಪ್ಪಿಸಿ ಇವನು ಯಾಕೆ ಆಗ್ಬೇಕಾಗಿತ್ತು? ಇದು ವ್ಯವಸ್ಥೆನ ತಪ್ಪು ಅಂತ ಅನ್ನೋದಕ್ಕೆ ಈ ಕಡೆ ಭಾಗದ ವ್ಯಕ್ತಿಗಳ ಹೇಳಿದ್ದೀನಿ. ಇವತ್ತು ಜಮ್ಮು ಕಾಶ್ಮೀರಲ್ಲೂ ಇದೇ ಪರಿಸ್ಥಿತಿ ಆಗಿದೆ, ಇವತ್ತು ರಾಜಸ್ಥಾನದಲ್ಲೂ ಇದೇ ಪರಿಸ್ಥಿತಿ ಆಗಿದೆ, ಗುಜರಾತಲ್ಲೂ ಇದೇ ಪರಿಸ್ಥಿತಿ ಆಗಿದೆ, ಇಡೀ ರಾಷ್ಟ್ರದಲ್ಲಿ ಈ ಸಮಸ್ಯೆಗಳಿದ್ದಾವೆ. ಹಾಗಾಗಿ ಇವತ್ತೇನು ನೂತನ ಪದಾಧಿಕಾರಿಗಳು ಆಯ್ಕೆ ಆಗ್ತೀರಿ, ನೀವು ನಿಮ್ಮ ನಿಮ್ಮ ಊರುಗಳು ಅಕ್ಕಪಕ್ಕ ಜನಗಳಿರ್ತಾರೆ, ನೀವು ಎಲ್ಲರನ್ನೂ ಸಂಘಟನೆ ಮಾಡೋಕ್ಕಾಗಲ್ಲ, ಯಾರು ನಿಮ್ಮ ಮಾತು ಕೇಳಲ್ಲ. ಜನ ಎಣ್ಣೆ ಹೊಡಿತೀರಾ ಅಂದರೆ ಕರೀತಾರೆ, 100 ಜನ ಬರೋದ್ರೆ 1000 ಜನ ಬರ್ತಾರೆ, 10 ಜನ ಕರೆದ್ರೆ 100 ಜನ ಬರ್ತಾರೆ. ಒಳ್ಳೆ ವಿಷಯ ಚರ್ಚೆ ಮಾಡೋಕ್ಕೆ ಬರಲ್ಲ. 11 ಗಂಟೆಗೆ ಮೀಟಿಂಗ್ ಅಂತ ಹೇಳ್ದ, ಒಂದೂವರೆ ಆದ್ರೂ ಬರಲಿಲ್ಲ, ಅದೆಂತ ಲೀಡ್ರು ಅಂತ ಅನ್ಕೊಳ್ಳೋರು ಇದ್ದಾರೆ. ಇಲ್ಲಿ ಕೂತಿರೋದ್ರಲ್ಲೇ ಇದೆ ಕೆಲವರು ಇದ್ದಾರೆ, ಎಲ್ಲ ಇರ್ಬೋದು ಇಲ್ಲದೆ ಇರ್ಬೋದು ಅಂತ ಅನ್ಸುತ್ತೆ ನನಗೆ. ಅಂದ್ರೆ ತಾಳ್ಮೆ ಬೇಕು. ಮತ್ತೆ ಈ ಹೋರಾಟಗಳನ್ನ ಅಷ್ಟು ಸುಲಭವಾದ ಕೆಲಸ ಅಲ್ಲ. ಇವತ್ತು ನಾನು ಕೋಲಾರದಲ್ಲಿ ಓದುವಾಗ ಒಂದು ಸಿ ಬೆರೆಬಣ್ಣ ಮನೆಯಲ್ಲಿ ಒಂದು ಹೆಣ್ಮಗಳು ರೇಪ್ ಅಂಡ್ ಮರ್ಡರ್ ಆಯಿತು. ರೇಪ್ ಪ್ರಯತ್ನ ಮಾಡಿದ್ರು, ಅವಳು ಒಪ್ಲಿಲ್ಲ ಅಂತ ಡಬಲ್ ಬೆಡ್ ಬಂದು ತೊಗೊಂಡು ಶೂಟ್ ಮಾಡಿ ಸಾಯಿಸಿದ್ರು. ಅವಾಗ ನಾನು ಕೋಲಾರದಲ್ಲಿ PUC ಓದ್ತಾ ಇದ್ದೆ. ಫಸ್ಟು DSSನವ್ರ ವಿರುದ್ಧವಾಗಿ DSS ಅವ್ರಿಗೆ ಹೇಳಿದೆ, ನೋಡಿ ಅದೊಂದು ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ, ಆಕೆಗೆ ಸಿ ಬೈರೇಗೌಡ ಇಂಡಿಪೆಂಡೆಂಟ್ ಪಕ್ಷೇತರ ಅಭ್ಯರ್ಥಿಯಾಗಿ ತಕ್ಕಡಿ ಗುರುತಲ್ಲಿ ಗೆದ್ದಿದ್ದ, ಅವ್ರು ರಾಮಕೃಷ್ಣ ಹೆಗಡೆ ಮುಖ್ಯಮಂತ್ರಿ, ಅವ್ನಿಗೆ ಬೆಂಬಲ ಕೊಡಬೇಕಾಗಿತ್ತು, ಬೆಂಬಲ ಕೊಟ್ಟಿದ್ದ. ಆ ಟೈಮಲ್ಲಿ ನಮ್ಮ ಕೋಲಾರ ಜೂನಿಯರ್ ಕಾಲೇಜ್ ಮುಂದ್ಗಡೆ ಒಂದು ವೀರಪ್ಪ ಮೊಯ್ಲಿ 2 ಲಕ್ಷ ಕೊಡ್ತೀನಿ ಅಂತ ಹೇಳಿದಕ್ಕೆ ಟೇಪ್ ಹಾಕೋದು ದೊಡ್ಡ ಸುದ್ದಿ ಆಯಿತು. ಈ ಸ್ವಾಮಿಗಳಿಗೆ ಗೊತ್ತಾಗಲ್ಲ, ಅವ್ರು ಇನ್ನೂ ಹುಟ್ಟಿರಲ್ಲ. ನಿಮ್ಗೆ ಎಷ್ಟೋ ಡೇಟ್ ಆಫ್ ಬರ್ತಪ್ಪ, ಎಷ್ಟೋ ನಿಂದು ಡೇಟ್ ಆಫ್ ಬರ್ತ್ ಎಷ್ಟು, ಎಷ್ಟು ವಯಸ್ಸೆಷ್ಟು,
Date of birth 89 ಏನೋ.
ಎಂಟು ಸಂವತ್ಸರಕ್ಕೆ?
ಅಣ್ಣ, 89.
89 ಅಂದ್ರೆ ಅದು 83ನಲ್ಲಿ ಆದ ಘಟನೆ.
ಹ್ಞೂ.
83ನಲ್ಲಿ ಆ ಕೊಲೆ ಮಾಡೋಕ್ಕೆ ಪ್ರಯತ್ನ ಮಾಡಿದಾಗ ಒಪ್ಪಲಿಲ್ಲ ಅಂತೇಳಿ ಅದೊಂದು ದೊಡ್ಡ ಇಶ್ಯೂ ಆದಾಗ ಈ DSS ಲೀಡರ್ಗಳಿಗೆಲ್ಲ ಕರೆದು ನಾನು ಹೇಳಿದೆ, ಇದನ್ನು ಏನು ಹಿಂಗಾಗಿದೆ ಅಂತ. ಅವ್ರು ಏನು ಮಾಡಿದ್ರು, ನನಗೆ ನನ್ನ ಮಾತು ಬೆಲೆ ಕೊಡಲಿಲ್ಲ. ನಾನು ಇನ್ನೂ PUC ಹುಡುಗ, ಏ ನಿನ್ಗೆ ಯಾಕೆ ಬೇಕು, ನೀವು ಓದ್ಕೋ ಕಾಲೇಜಲ್ಲಿ ಅಂದರು. ಅವತ್ತು ನಾನು ಹೇಳಿದೆ, ಹೌದಪ್ಪ ನಾನು ಇವತ್ತು ಕಾಲೇಜಿಗೆ ಓದ್ಕೊಳ್ಳಿ ಅಂತೀರಾ, ನಾಳೆ ಬೀದಿಗೆ ಬಂದು ಹೋರಾಟ ಮಾಡಿ ಪೊಲೀಸರಿಗೆ ಧಿಕ್ಕಾರ, ಜುಟ್ಟು ಜನವಾರ ಧಿಕ್ಕಾರ, ಜಾತಿವಾದಿಗಳ ಧಿಕ್ಕಾರ, ಆ ಪಕ್ಷಕ್ಕೆ ಧಿಕ್ಕಾರ, ಈ ಪಕ್ಷಕ್ಕೆ ಧಿಕ್ಕಾರ ಅಂತ ಹೇಳಿ ಕೂಗಾಡಿದಾಗ ಪೊಲೀಸರು ಬಂದು ಲಾಠಿ ಚಾರ್ಜ್ ಮಾಡೋದು ನಮಗೆ, ಅರೆಸ್ಟ್ ಮಾಡೋದು ನಮಗೆ. ಅವತ್ತು ಯಾಕೆ ಓದ್ಕೊಳ್ಳಿ ಅಂತೀರಲ್ಲ, ಇವತ್ತು ಯಾಕೆ ಓದ್ಕೊಳ್ಳಿ ಅಂತೀರಾ, ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸ್ಬೇಕಲ್ಲ, ಅದು ನಮ್ಮ ಧರ್ಮ ಅಲ್ಲ ಅಂತ ಕೇಳಿದೆ. ಅವ್ರು ಯಾರೂ ನನ್ನ ಮಾತು ಒಪ್ಪಿಲ್ಲ, ಅವರು ಒಳ ಒಪ್ಪಂದ ಆಗಿತ್ತು, ಬುಕ್ಕಾಗ್ಬಿಟ್ಟಿದ್ರು PUC. ಕೊನೆಗೆ ನಾನು ಅದ್ರ ವಿರುದ್ಧವಾಗಿ ಕೋಲಾರದ ತಾಲೂಕು ಎಲ್ಲ ತಾಲೂಕು ಆಫೀಸ್ ಎಲ್ಲ ಕಡೆನೂ ವಾಲ್ ರೇಟಿಂಗ್ ಬರ್ಸಿದೆ ಅವ್ರ ವಿರುದ್ಧವಾಗಿ. ಅದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಇವತ್ತು ಗಾಂಧಿನಗರದಲ್ಲಿ ಭಾಳ ಡೆಗ್ ಡೆಗ್ಗಿ DSS ಲೀಡರ್ಗಳಿದ್ರು ಆ ಕಾಲಕ್ಕೆ. ಭಾಳ ದೊಡ್ಡ ಲೀಡರ್ಗಳು, ರೌಡಿಗಳು ಎಲ್ಲ ನನ್ನ ಅಟ್ಯಾಕ್ ಮಾಡೋಕ್ಕೆ, ಕೊಲೆ ಮಾಡೋಕ್ಕೆ ದೊಡ್ಡ ತಂಡನೇ ತಯಾರಾಗಿತ್ತು ನನಗೆ ಕೋಲಾರದಲ್ಲಿ.
ಸರಿ, ನಾನು ಓದೋದಕ್ಕೆ ತೊಂದರೆ ಆಗುತ್ತೆ ಅಂತೇಳಿ PUC ಮುಗಿಸ್ಕೊಂಡು ಬೆಂಗಳೂರಿಗೆ ಡಿಗ್ರಿ ಮಾಡೋಕೆ ಹೊರಟೋದೆ. ಹಂಗಾಗಿ ಇಲ್ಲಿ ಬಚಾವಾದೆ, ಇಲ್ಲೇ ಇದ್ರೆ ಉಜ್ಬಿಡೋದು. ಸುಮಾರು ಪ್ರಯತ್ನ ಮಾಡಿದ್ವಿ, ಭಾಳ ದೊಡ್ಡ ಪ್ರಯತ್ನ ಮಾಡಿದ್ವಿ, ಆಗಲ್ಲ. ಆವಾಗ ಅವನು ಇನ್ನೂ ಅವನು ನನ್ನ ಪರಿಚಯ ಆಗಿರಲಿಲ್ಲ. ಅವ್ನ ಪರಿಚಯ ಆಗಿದ್ರೆ ಅವರೇ ಬಂದ್ಬಿಡೋರು. ನಾನಿರೋವಾಗ ಯಾರಣ್ಣ ನಿನ್ಬಿಟ್ಟು ಅಂತ ಅನ್ಕೊಂಡು ಬಂದವರು. ಇಲ್ಲ, ಅದೆಲ್ಲ ಏನು ಬೇಕಾಗಿಲ್ಲ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಒಂದ್ಸಾರಿ ಚೌಡಾನ್ ಕೆರೆಯಲ್ಲಿ ನೀರು ಕುಡಿಬೇಕಾದ್ರೆ ಕೆರೆ ನೀರು ಹಿಂಗೆ ಎತ್ಕೊಂಡು ಬೊಕ್ಸ್ ಎತ್ಕೊಂಡು ಕುಡಿಬೇಕಾದ್ರೆ ಇಟ್ಕೊಂಡು ಹೊಡಿತಾರೆ ಅಂಬೇಡ್ಕರ್. ಅಂಬೇಡ್ಕರ್ ಆವತ್ತು ಹೇಳ್ತಾರೆ, ನಾನು ಹೊಡೆದವ್ರನ್ನ ಮುಗಿಸ್ಬಿಡ್ರಪ್ಪ ನೀನು, ನಾನು ನೀರು ಕುಡಿದು ಜಯಶೀಲನಾಗಿದ್ದೀನಿ, ಯಾರು ಶಾಂತಿಯಾಗಿರ್ಬೇಕು, ಗಲಾಟೆ ಮಾಡ್ಕೋಬೇಡಿ ಅಂತ ತಡೀತಾರೆ. 10,000 ಜನ ಇತ್ತು ಅಂಬೇಡ್ಕರ್ ವಿರೋಧ. ಅಂಬೇಡ್ಕರ್ ಒಂದು, ಏ ನಾನು ಹೊಡೆದವನ್ನ ಯಾರು ಬಿಡ್ಬಾರ್ದು ಹೋಗ್ರು ಅಂದ್ಬಿಟ್ಟು ಆ ಚೊಂಗ್ ಹುಡ್ಗ ಹೋಗಿ ಹೊಡೆದಾಕೋರು, ಅವ್ರು ಬೆಂಕಿ ಹಚ್ಬಿಡೋರು. ಇವತ್ತು ಆ ಪರಿಸ್ಥಿತಿ ಇವತ್ತು ಅಂಬೇಡ್ಕರ್ ನಮ್ಗೆ ಹೇಳ್ಕೊಟ್ಟಿರೋದ್ರಿಂದ ಶಾಂತಿ. ಇವತ್ತು ನಾವು ಶಾಂತಿ ಇರ್ಬೇಕಂತಂದ್ರೆ ಸತ್ಯಾಗ್ರಹ ಶಾಂತಿ ಮಾಡ್ಬೇಕಾದ್ರೆ ಒಂದೇ ದಿನಕ್ಕೆ ಬದಲಾವಣೆ ಆಗಲ್ಲ, ಅದು ಭಾಳ ವರ್ಷಗಳ ನಂತರ ಕ್ರಾಂತಿ ಆಗೋದು. ಆ ಕ್ರಾಂತಿ ಆಗುವಂಥ ಸಂದರ್ಭಕ್ಕೆ ಕ್ರಾಂತಿ ಮಿಶ್ರಿಗೂ ಶುಭಾಶಯ ಹೇಳ್ತಾ ಈ ಒಂದು ಹೊಸ ಪದಾಧಿಕಾರಿಗಳ ಆಯ್ಕೆಗಳು ಮಾಡಿದ್ರಲ್ಲ, ನಿಮಗೆಲ್ಲ ಒಳ್ಳೇದಾಗಲಿ ಅಂತೇಳಿ ನಿಮ್ಮನ್ನು ಅಭಿನಂದಿಸಿ ನನ್ನ ಮಾತು ಮುಗಿಸ್ತೇನೆ. ನೀವೇನಾದರೂ ಪ್ರಶ್ನೆ ಕೇಳಿದ್ರೆ ಒಂದು 2 ನಿಮಿಷ ಕೇಳಿ.